ನನಗೆ ತೋರ್ತದೆ, ಈ ಬಾಲಸುಬ್ರಹ್ಮಣ್ಯ ಭಟ್ರು ಅಂತ ಹೇಳಿದ್ರೆ ಎಷ್ಟು ನೆಗಾಡಿ ನೆಗಾಡಿ ನೆಗಾಡಿಕೊಂಡು ಇಲ್ಲಿ ಬಂದವರಿಗೆ ಎಲ್ಲರಿಗೂ ಕೂಡ ಅವರ ಇವತ್ತಿನವರೆಗೆ ಒಬ್ಬರಲ್ಲಿ ಕೂಡ ಒಂದು ಸಿಟ್ಟಿನ ಮಾತು ಮಾತಾಡಿ ನಾನು ಕಾಣಲಿಲ್ಲ, ಕೇಳಲಿಲ್ಲ. ನೆಗಾಡಿಕೊಂಡೇ.
ಎಲ್ಲರಿಗೂ ನಮಸ್ಕಾರ. ಪೆರಡಾಲ ಶ್ರೀ ಉದನೇಶ್ವರ ದೇವಸ್ಥಾನದ ಪರಿಸರದಲ್ಲಿ ಇವತ್ತೊಂದು ದೇವಸ್ಥಾನದ ಸಹಾಯಕ ಅರ್ಚಕರಾಗಿ ಸೇವೆಯನ್ನು ಮಾಡಿದಂತಹ ಶ್ರೀ ಕೆ.ಎಂ. ಬಾಲಸುಬ್ರಹ್ಮಣ್ಯ ಭಟ್ ಅವರಿಗೆ ವಿದಾಯಕೂಟ. ಅವರು ಈ ಕ್ಷೇತ್ರದಲ್ಲಿ ಸಹಾಯಕ ಅರ್ಚಕರಾಗಿ ಸುಮಾರು 35 ವರ್ಷಗಳ ಕಾಲ ತಮ್ಮ ಸೇವೆಯನ್ನು ಮಾಡಿಕೊಂಡಿದ್ದಾರೆ. ಅವರ ಹಿರಿಯರ ಲಾಗಾಯಿತು ಈ ಕ್ಷೇತ್ರದಲ್ಲಿ ಅವರ ಸೇವೆ, ಅವರ ಕುಟುಂಬದವರ ಸೇವೆ ಅದು ಅನನ್ಯ. ಸುಮಾರು ನನ್ನ ಗೊತ್ತಿನಲ್ಲಿ 1956, 57ನೇ ವರ್ಷದಲ್ಲಿ ಇಸವಿಯಲ್ಲಿ ಅವರ ಕುಟುಂಬದವರು ಈ ದೇವಸ್ಥಾನದ ಪರಿಸರದಲ್ಲಿ ವಾಸ ಮಾಡಿ ಬಂದು ಈ ಕ್ಷೇತ್ರದ ಸರ್ವಾಂಗೀಣ ಬೆಳವಣಿಗೆಯಲ್ಲಿ ತಮ್ಮ ಸಮಸ್ತ ತ್ಯಾಗಗಳನ್ನು ಮಾಡಿಕೊಂಡು ಸೇವೆಯನ್ನು ಮಾಡಿಕೊಟ್ಟಂಥವರು. ಅವರ ತಂದೆಯವರು ತಿರುಮಲೇಶ್ವರ ಭಟ್, ತಿಮ್ಮಣ್ಣಜ್ಜ ಅಂತಲೇ ನಾವು ಹೇಳುವುದು. ಅವರು ಅಡಿಗೆ ವಿಭಾಗದಲ್ಲಿಯೂ, ಅವರ ಹಿರಿಯ ಮಗ ನಾರಾಯಣ ಭಟ್ ಅವರು ಕೀಶಾಂತಿಯಾಗಿಯೂ ಇಲ್ಲಿ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇದ್ದರು. ನಾರಾಯಣ ಭಟ್ ಅಂದರೆ ಬಾಲಸುಬ್ರಹ್ಮಣ್ಯ ಭಟ್ರ ಹಿರಿಯ ಅಣ್ಣ. ಅವರ ಆಕಸ್ಮಿಕ ನಿಧನದ ನಂತರ ಆ ವೃತ್ತಿಯನ್ನು ಕೆ.ಎಂ. ಬಾಲಸುಬ್ರಹ್ಮಣ್ಯ ಭಟ್ ಅವರು ಮುಂದುವರಿಸಿಕೊಂಡು ಬಂದರು. ಅವರು ಎಷ್ಟು ಪರಿಶ್ರಮ ಪಟ್ಟಿದ್ದಾರೆ ಅಂತ ಸಾಧಾರಣ ಹತ್ತಿರದಲ್ಲಿ ಇದ್ದು ನೋಡಿದವರಿಗೆ ಮಾತ್ರ ಗೊತ್ತಾಗಬಹುದು. ಹಾಗೆ ಕ್ಷೇತ್ರದ ಸರ್ವಾಭಿಮುಖವಾದಂತಹ ಅಭಿವೃದ್ಧಿಗೆ ಅವರ ಸೇವೆಯು, ತ್ಯಾಗವು ಅದು ಅನನ್ಯವಾದದ್ದು. ಹಾಗೆ ಅವರ ಸಹೋದರ ಇನ್ನೊಬ್ಬರು ಉದನೇಶ್ವರ ಭಟ್ರು, ಅವರೀಗ ಪಾಕ ವಿಭಾಗದಲ್ಲಿ ತಮ್ಮ ಸೇವೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಅವರು ಇವತ್ತು ಈ ಕ್ಷೇತ್ರದಿಂದ ನಾಳೆಯ ದಿವಸ ತಮ್ಮ ಸೇವೆಯಿಂದ ನಿವೃತ್ತಿ ಆಗಲಿಕ್ಕಿದ್ದಾರೆ. ಅವರಿಗೆ ಕ್ಷೇತ್ರದ ಆಡಳಿತ ಸಮಿತಿಯ ಪರವಾಗಿಯೂ, ಜೀರ್ಣೋದ್ಧಾರ ಸಮಿತಿ ಪರವಾಗಿಯೂ ಹಾಗೂ ಕೂಟುಕಟ್ಟಿನ ಪರವಾಗಿಯೂ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿ ಅವರಿಗೆ ನಿವೃತ್ತಿಯನ್ನು ಇವತ್ತು ಘೋಷಣೆ ಮಾಡಲಾಗುತ್ತದೆ. ಈ ಸಂದರ್ಭದಲ್ಲಿ ನಾನು ಇಷ್ಟು ಮಾತ್ರ ಹೇಳಲಿಕ್ಕೆ ಇಷ್ಟ.
ಈ ಸಾಧಾರಣ 80ರ ನಂತರ ನಾನು ದೇವಸ್ಥಾನದ ವೃತ್ತಿಯಲ್ಲಿ ತೊಡಗಿಸಿಕೊಂಡಿದ್ದೇನೆ. ಅದು ಅಣ್ಣ ತೀರಿ ಹೋದ ನಂತರ 21/5/95ರ ನಂತರ ನನ್ನ ವೃತ್ತಿಯನ್ನು ಕಾಯಂ ವೃತ್ತಿಯಾಗಿ ಸ್ವೀಕರಿಸಿದ್ದರು ಇಲ್ಲಿನ ಸಂಬಂಧಪಟ್ಟವರು. ಅದರ ನಂತರ ನಾನು ಸರಿಯಾಗಿ ಸೇವೆ ನೆರವೇರಿಸುತ್ತಾ ಬಂದಿದ್ದೇನೆ ಕೀಶಾಂತಿ ವೃತ್ತಿಯನ್ನು. ಅದು ದೇವರಿಗೆ ತೃಪ್ತಿ ಆಗಿದೋ ಇಲ್ಲೋ ಅಂತ ನನಗೆ ಗೊತ್ತಿಲ್ಲ.
ಎಲ್ಲರಿಗೂ ಅದು ಮಾಡುವಂತಹ ಸೇವೆಗಳನ್ನು ಸಂತೋಷವಾಗಿ ಸ್ವೀಕಾರ ಮಾಡಿಕೊಂಡು ಮತ್ತೆ ನಾನು ಮಾಡುವಂತಹ ಎಲ್ಲ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿಯೂ ಸಾಂಗವಾಗಿಯೂ ನೆರವೇರಿಸಿಕೊಡುವುದಲ್ಲದೆ ನನ್ನ ಕುಟುಂಬಕ್ಕೆ ಒಳ್ಳೆಯ ಆಯುರಾರೋಗ್ಯ ಕರುಣಿಸಿದ್ದು, ಮತ್ತೆ ನನ್ನ ಕುಟುಂಬದವೆಲ್ಲರೂ ಎನ್ನೊಟ್ಟಿಗೆ ಸಹಕಾರ ಕೊಟ್ಟಿದ್ದೇವೆ, ನಮಗೆ ಎಲ್ಲ ವಿಷಯದಲ್ಲಿಯೂ ಸಹಕಾರ ಕೊಟ್ಟಿದ್ದೇವೆ, ಊರವುದೇ. ನಾನು ಆದಷ್ಟು ಶೀಘ್ರಲ್ಲಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿ ಇನ್ನು ನಿವೃತ್ತಿ ಅಪ್ಪ ಅಂತ ಸಂದರ್ಭ ಒದಗಿದೆ ಇಂದು. ಓಂ ನಮಃ ಶಿವಾಯ.
ಶ್ರೀ ಬಾಲಸುಬ್ರಹ್ಮಣ್ಯ ಭಟ್ರು ದೀರ್ಘಕಾಲದ ಉದನೇಶ್ವರ ದೇವಸ್ಥಾನದ ಸೇವಾವಧಿಯನ್ನು ಪೂರೈಸಿ ನಿವೃತ್ತರಾಗಲಿದ್ದಾರೆ. ಅವರು ಅವರ ಕುಟುಂಬದ ಎಲ್ಲ ಸದಸ್ಯರು ಕೂಡ ಶ್ರೀ ಉದನೇಶ್ವರ ದೇವರ ಸನ್ನಿಧಿಯಲ್ಲಿ ನಿಸ್ವಾರ್ಥ ಸೇವೆ ಮಾಡಿ ಭಕ್ತಜನರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಅವರಿಗೆ ಶ್ರೀ ಉದನೇಶ್ವರನು ಇನ್ನು ಮುಂದೆಯೂ ದೀರ್ಘಾಯುಷ್ಯ ಕೊಟ್ಟು ಎಲ್ಲ ಸೌಕರ್ಯ ಸೌಲಭ್ಯಗಳನ್ನು ಒದಗಿಸಿ ಮುಂದಿನ ಜೀವನವನ್ನು ಶಾಂತಿಯಿಂದ ಮುಗಿಸುವ ಹಾಗೆ ಅವರಿಗೂ ಅವರ ಎಲ್ಲ ಕುಟುಂಬ ಸದಸ್ಯರಿಗೂ ಅನುಗ್ರಹಿಸಲಿ ಅಂತ ನಾವು ಶ್ರೀ ಉದನೇಶ್ವರ ಪ್ರಾರ್ಥಿಸ್ತಾ ಇದ್ದೀವಿ.
ಹರಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮನ್ ನೀಲಕಂಠ ನಮೋಸ್ತುತೆ. ಶ್ರೀ ಸಪರಿವಾರ ಉದನೇಶ್ವರ ಸ್ವಾಮಿಯನ್ನ ಪೊಡಮಟ್ಟು ಇವತ್ತಿನ ದಿವಸ ವಿಶೇಷವಾಗಿ ನಮ್ಮ ಸಹಾಯ ಅರ್ಚಕರಾದಂತಹ ಶ್ರೀಯುತ KM Balasubramanya ಭಟ್ಟರ ಬೀಳ್ಕೊಡುಗೆ ಸಮಾರಂಭ ನಡೆಯಲಿಕ್ಕಿದೆ. ಸರಿಸುಮಾರು 35 ವರ್ಷಗಳ ಸುದೀರ್ಘಕಾಲದ ಆ ಒಂದು ಕೀಶಾಂತಿ ಅಂದರೆ ಸಹಾಯಕ ಅರ್ಚಕರ ಹುದ್ದೆಯನ್ನು ಅಲಂಕರಿಸಿದವರು ಶ್ರೀಯುತ ಬಾಲಸುಬ್ರಹ್ಮಣ್ಯ ಭಟ್ರು. ಬಾಲಸುಬ್ರಹ್ಮಣ್ಯ ಭಟ್ಟರ ಬಗ್ಗೆ ಹೇಳುವುದಾದರೆ, ನಾನು ಚಿಕ್ಕ ವಯಸ್ಸಿನಲ್ಲಿಯೇ ಇಲ್ಲಿ ವಸಂತ ವೇದ ಪಾಠಶಾಲೆ ನಡೀತಾ ಇದೆ. ಪ್ರತಿ ವರ್ಷವೂ ಕೂಡ ಏಪ್ರಿಲು ಮೇ ತಿಂಗಳಿನಲ್ಲಿ ಆ ವೇದ ಪಾಠ ಶಿಬಿರ ನಡೆಯುವಂತಹದ್ದು. ಆ ಶಿಬಿರದಲ್ಲಿ ವೇದಾಧ್ಯಯನ ಅರ್ಥಿಯಾಗಿ ನಾನು ಚಿಕ್ಕನಿಂದಲೇ ಸೇರಿಕೊಂಡು ನಂತರ ವೈದಿಕ ವೃತ್ತಿಯನ್ನು ಇತರ ವೈದಿಕ ಕ್ರಿಯಾ ಕಲಾಪಗಳನ್ನು ನಡೆಸುತ್ತಾ ಮುಂದುವರೆದುಕೊಂಡು ಈ ಕ್ಷೇತ್ರದಲ್ಲಿ ಅರ್ಚಕನ ಹುದ್ದೆಯನ್ನು ಕೂಡ ಅಲಂಕರಿಸಿಕೊಂಡು ಇರುವಂಥವನು. ಜೊತೆ ಜೊತೆಯಲ್ಲಿ ನಾವು ಕೆಲಸವನ್ನು ಮಾಡುತ್ತಾ ಸಂತೋಷದಿಂದ ದಿನ ಕಳೆದಂತಹ ಆ ಒಂದು ಗಳಿಗೆ ಭಕ್ತರು ಬರುವಂತಹ ಸಂದರ್ಭದಲ್ಲಿ ಭಕ್ತರಿಗೆ ಏನು ನೋವಾಗದ ರೀತಿಯಲ್ಲಿ ನಗು ನಗುತ್ತಾ ಅವರೊಂದಿಗೆ ಒಡನಾಡಿದಂತಹ ವ್ಯಕ್ತಿ ಶ್ರೀಯುತ ಬಾಲಣ್ಣ. ಅದಲ್ಲದೆ ಸೇವಾ ಕೈಂಕರ್ಯದಲ್ಲಿ ಅವರು ಮಾಡುವಂತಹ ಕೆಲಸದಲ್ಲಿ ಅಷ್ಟು ನೈಪುಣ್ಯವನ್ನು ಸಾಧಿಸಿದಂತಹ ವ್ಯಕ್ತಿ. ಇನ್ನೊಂದು ಏನು ಅಂದರೆ ಆಚರಣೆ, ದೇವಾಲಯದ ಆಚರಣೆಯಲ್ಲಿ ಒಂದಿಷ್ಟು ಕೊರತೆ ಬರಬಾರದು. ಕೊರತೆ ಬಂದರೆ ಅಲ್ಲಿ ಮತ್ತೆ ಬಾಲಣ್ಣ ಬಾಲಣ್ಣನಾಗಿರುವುದಿಲ್ಲ ಅವ. ತುಂಬ ಬೇಸರಗೊಂಡು, ಯಾಕೆ ದೇವಸ್ಥಾನದಲ್ಲಿ ನಾವು ಮಾಡುವಂತಹ ಕೆಲಸದಲ್ಲಿ ಕೊರತೆ ಬರಬಾರದು, ಎಲ್ಲ ಭಕ್ತರಿಗೂ ಬರುವಂತಹ ಭಕ್ತರಿಗೆ ಆ ದೇವರ ಪರಿಪೂರ್ಣವಾದಂತಹ ಅನುಗ್ರಹ ದೊರೆಯಬೇಕು ಎಂಬಂತಹ ಹಂಬಲ ತುಡಿತವನ್ನ ಇಟ್ಟುಕೊಂಡಂತಹ ವ್ಯಕ್ತಿ. ಅದಲ್ಲದೆ ಯಾರೇ ಆದರೂ ಬಂದಂತಹ ಸಂದರ್ಭ ದೇವಾಲಯದಲ್ಲಿ ಅರ್ಚಕರು ಇಲ್ಲ ಎಂಬಂತಹ ಕೊರತೆಯನ್ನ ಬಾರದ ರೀತಿಯಲ್ಲಿ ಅವರು ಕೆಲಸವನ್ನ ನಿಭಾಯಿಸಿದಂತಹ ವ್ಯಕ್ತಿ. ಒಂದು ದಿನವೂ ಕೂಡ ಅನಾರೋಗ್ಯದ ಸಂದರ್ಭದಲ್ಲಿಯೂ ಕೂಡ, ಇತ್ತೀಚೆಗೆ ಕೆಲವು ವರ್ಷಗಳ ಹಿಂದೆ ಅವರಿಗೆ ದೊಡ್ಡ ಅನಾರೋಗ್ಯದ ಸಮಸ್ಯೆ ಕಾಡಿತ್ತು. ಅವಾಗಲೂ ಕೂಡ ದೇವಾಲಯದಲ್ಲಿ ಏನಾಗ್ತದೋ ಏನಾಗ್ತದೋ ಎಂಬಂತಹ ರೀತಿಯಲ್ಲಿ ಅವರು ತುಂಬ ನೊಂದುಕೊಂಡು ಮನೆಯಲ್ಲಿಯೇ ಇದ್ದರು. ಆದರೆ ಅವರ ಮನಸ್ಸೆಲ್ಲವೂ ಕೂಡ ದೇವಾಲಯದಲ್ಲಿಯೇ ಇತ್ತು. ಆ ರೀತಿಯಾದಂತಹ ಕೆಲಸವನ್ನ ಮಾಡಿಕೊಂಡು ಬಂದಂತಹ ವ್ಯಕ್ತಿ. ಇನ್ನೊಂದು, ಈ ದೇವಾಲಯ ಇದೀಗ ಮಲಬಾರ್ ದೇವಸ್ಥಾನ ಬೋರ್ಡಿನ ಅಧೀನದಲ್ಲಿ ನಡೆಯುವಂತಹ ಕ್ಷೇತ್ರ. ನನ್ನ ಮನೆಯ ದೇವರು ಎಂಬ ರೀತಿಯಲ್ಲಿ ಅವರು ಇಲ್ಲಿ ಕೆಲಸವನ್ನ ಮಾಡಿದ್ದಾರೆ. ಇವತ್ತು ನಿವೃತ್ತಿಗೊಂಡರು ಅವರು ನಮ್ಮೊಂದಿಗೆ ಇನ್ನು ಉಳಿದಂತಹ ಸಂದರ್ಭದಲ್ಲಿಯೂ ಕೂಡ ಅವರು ಕೆಲಸವನ್ನ ನಿರ್ವಹಿಸುವುದಕ್ಕೆ ಇಲ್ಲಿ ನಮ್ಮೊಂದಿಗೆ ಇರುತ್ತಾರೆ. ಅದಲ್ಲದೆ ಅವರು ನಿವೃತ್ತಿಗೊಂಡ ಮೇಲೆ ಅವರ ಜೀವನ ಸುಗಮವಾಗಿ ಸಾಗಬೇಕು. ನಿವೃತ್ತ ಜೀವನ ಸುಖವಾಗಿ ಅವರ ಶ್ರೀಮತಿಯೊಂದಿಗೆ ಮಕ್ಕಳೊಂದಿಗೆ ಒಳ್ಳೆಯ ರೀತಿಯಲ್ಲಿ ಅವರ ಜೀವನ ಮುಂದುವರಿಯಲಿ. ಈ ತನಕ ಮಾಡಿದಂತಹ ಅವರ ಕೆಲಸ ಪರಿಪೂರ್ಣವಾಗಿ ದೇವರಿಗೆ ಸಮರ್ಪಿತವಾಗಲಿ. ಆ ಉದನೇಶ್ವರನ ಪರಿಪೂರ್ಣ ಅನುಗ್ರಹದಿಂದ ಅವರ ಕುಟುಂಬ ಉಜ್ವಲವಾಗಿ ಬೆಳಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನನ್ನ ಪ್ರಾರ್ಥನೆ.
ನಮಸ್ಕಾರ. Peradala ಶ್ರೀ ಉದನೇಶ್ವರ ದೇವರ ಸಾನ್ನಿಧ್ಯದಲ್ಲಿ ಕಳೆದ 40-45 ವರ್ಷದಿಂದ ನಿತ್ಯ ಸಹಾಯಕ ಅರ್ಚಕರಾಗಿ ನಮ್ಮ ದೇವಸ್ಥಾನದ ಕಾರ್ಯನಿರ್ವಹಿಸಿದಂತಹ ಶ್ರೀಯುತ ಬಾಲಸುಬ್ರಹ್ಮಣ್ಯ ಭಟ್ ಅವರು ಇಂದು ನಿವೃತ್ತಿ ಹೊಂದುವ ಈ ಸಂದರ್ಭದಲ್ಲಿ ಅವರನ್ನು ಸಂಪೂರ್ಣವಾಗಿ ಅಭಿನಂದಿಸುತ್ತಾ ಬೀಳ್ಕೊಡುವಂತಹ ಒಂದು ತೀರ್ಮಾನ ತೆಗೆದುಕೊಂಡಿದ್ದೇವೆ. ಅವರಿಗೆ ಅವರ ಈ ನಿವೃತ್ತ ಜೀವನದಲ್ಲಿ ಅವರಿಗೆ ದೇವರು ಆಯುರಾರೋಗ್ಯ ಭಾಗ್ಯ ಸರ್ವ ಐಶ್ವರ್ಯಗಳನ್ನು ಕರುಣಿಸಲಿ. ಅವರಿಗೂ ಅವರ ಕುಟುಂಬದವರಿಗೂ ಎಲ್ಲ ವಿಧ ಅಭಿನಂದನೆಗಳನ್ನು ಹೇಳುತ್ತಾ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಈ ದೇವಸ್ಥಾನದಲ್ಲಿ ಶ್ರೀ ಬಾಲಸುಬ್ರಹ್ಮಣ್ಯ ಭಟ್ ಅವರ ಹಿರಿಯರ ಆಗಾಯು ಅವರ ಕುಟುಂಬದವರೆಲ್ಲ ಈ ದೇವಸ್ಥಾನದಲ್ಲಿ ಸೇವಾ ಕೈಂಕರ್ಯವನ್ನು ವಹಿಸಿ ಭಕ್ತ ಜನರ ಪ್ರೀತಿಯನ್ನು ಗಳಿಸಿದ್ದಾರೆ ಅಂತ ಅನ್ನೋದು ವಿಶೇಷ. ಯಾರು ದೇವಸ್ಥಾನದಲ್ಲಿ ಇಲ್ಲಿಗೆ ಬರತಕ್ಕ ಭಕ್ತಾದಿಗಳ ಪ್ರೀತಿಯನ್ನು ಗಳಿಸ್ತಾರೋ ಅವರಿಗೆ ಉದನೇಶ್ವರ ಖಂಡಿತವಾಗಿಯೂ ಎಲ್ಲ ಸುಖ ಸಂಪದಗಳನ್ನು ಕರುಣಿಸಿ ಹರಸ್ತಾನೆ ಅಂತ ನಾವೆಲ್ಲ ನಂಬಿದ್ದೇವೆ.
ದಿವಂಗತ ನಾರಾಯಣ ಭಟ್ರು ಅವರ ಕೆಲಸ ಮಾಡುತ್ತಿದ್ದರು. ಅನಿವಾರ್ಯ ಸಂದರ್ಭಗಳಲ್ಲಿ ಅವರ ಬದಲಿಗೆ ನಾನು ಕ್ಷೇತ್ರಕ್ಕೆ ಬಂದು ಸಹಾಯ ಮಾಡುತ್ತಿದ್ದೇನೆ. ಹೀಗೆ ಮಾಡುತ್ತಾ ದೇವರ ಸೇವೆಯನ್ನು ಅನುಭವ ಆಸಕ್ತಿಯು ಹುಟ್ಟಿಕೊಂಡಿತ್ತು. ದೇವಸ್ಥಾನದ ಶ್ರೀ ಕ್ಷೇತ್ರದಲ್ಲಿ ಕೊಡುತ್ತಿದ್ದ ಅಲ್ಪ ಪ್ರಮಾಣದ ವೇತನವು ನನ್ನ ಕುಟುಂಬ ಸಂಸಾರವನ್ನು ನಡೆಸಿಕೊಂಡು ಬರಲು ಸಾಕಾಗುತ್ತಿರಲಿಲ್ಲ. ಅದಕ್ಕಾಗಿ ನನ್ನ ಅಣ್ಣನವರು ವೈದಿಕರಿಗೆ ಸಹಾಯಕರಾಗಿ ದುಡಿದು ಹಣ ಸಂಪಾದನೆ ಮಾಡಿ ತರುತ್ತಿದ್ದ ಕಾರಣ ಅವರಿಗೆ ಕ್ಷೇತ್ರದಲ್ಲಿ ಸೇವೆ ಮಾಡಲು ಸಮಯ ಸಿಗುತ್ತಿರಲಿಲ್ಲ. ಹೀಗೆ ಅನಿವಾರ್ಯವಾಗಿ ಅವರ ಬದಲಿಗೆ ನಾನು ದೇವಸ್ಥಾನದ ಕೆಲಸಕ್ಕೆ ಬರಲು ತೊಡಗಿಸಿಕೊಂಡೆನು. ಕೆಲಸದಲ್ಲಿ ಆಸಕ್ತಿ ಹುಟ್ಟಿಕೊಂಡಿತು. ಹೀಗೆ ಮುಂದುವರಿದ ಕೀಶಾಂತಿ ಕೆಲಸವು ಅವರ
ನಿಧನಾನಂತರ 1995 ಮೇ ತಿಂಗಳಿನಲ್ಲಿ ನನ್ನನ್ನು ಕಾಯಂ ನೌಕರನಾಗಿ ಕೆಲಸಕ್ಕೆ ಸೇವೆಗೊಳಿಸಿದರು. ಹಾಗೆಯೇ ಮುಂದುವರೆದ ನನ್ನ ಈ ಕೆಲಸವು ನಿವೃತ್ತಿ ಹಂತದವರೆಗೆ ಬಂದು ತಲುಪಿದೆ. ದೇವರ ಸೇವೆ ಮಾಡುವುದೆಂದರೆ ಮೂರು ಹೊತ್ತು ತಣ್ಣೀರ ಸ್ನಾನ ಮಾಡಿ ಮಡಿಯುಟ್ಟು ಶುದ್ಧದಲ್ಲಿ ದೇವರಿಗೆ ನೈವೇದ್ಯ ಮಾಡಿ ಕೊಡುವುದು ನನ್ನ ಸೌಭಾಗ್ಯ ನಂಬಿದ್ದೇನೆ. ಈ ಭಾಗ್ಯವನ್ನು ನನ್ನ ಪಾಲಿಗೆ ದೊರಕಿರುತ್ತದೆ. ದೇವಸ್ಥಾನದಲ್ಲಿ ಕೆಲಸ ಮಾಡುವ ಸಿಬ್ಬಂದಿಯವರಿಗೆ ಅನುಕೂಲವಾಗಲೆಂದು ಹೊಸ ಸೌಕರ್ಯವನ್ನು ಕೊಟ್ಟಿರುತ್ತಾರೆ. ಅದಕ್ಕಾಗಿ ನಾನು ಆಡಳಿತ ಮಂಡಳಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಅಂತೆಯೇ ಈಗ ನಾವು ನಮ್ಮ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯವನ್ನು ತೊಡಗಿಸಿಕೊಂಡಿದ್ದೇವೆ. ಬ್ರಹ್ಮಕಲಶದವರೆಗೆ ನನ್ನ ವೃತ್ತಿಯನ್ನು ಮುಂದುವರಿಸಿಕೊಂಡು ಹೋಗಲು ಹಲವರಿಂದ ಸಲಹೆ ಸೂಚನೆಗಳು ಬಂದಿರುತ್ತದೆ. ಆದರೆ ನನಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಇದ್ದ ಕಾರಣ ಮುಂದುವರಿಸಿಕೊಂಡು ಹೋಗಲು ಕಷ್ಟವಾಗಬಹುದೆಂದು ನನಗೆ ಅನಿಸಿದೆ. ಹಾಗೆಯೇ ಮುಂದಿನ ಬ್ರಹ್ಮಕಲಶದ ಸಂದರ್ಭದಲ್ಲಿ ನನ್ನಿಂದ ಸಾಧ್ಯವಾದ ಮಟ್ಟಿಗೆ ಕರೆ ಬಂದಲ್ಲಿ ಸೇವೆ ಮಾಡಲು ಸದಾ ಸಿದ್ಧನಿದ್ದೇನೆ. ಅದಕ್ಕಾಗಿ ಶ್ರೀ ಉದನೇಶ್ವರ ದೇವರು ಉತ್ತಮ ಆರೋಗ್ಯ ಭಾಗ್ಯ ಸಕಲ ಸೌಭಾಗ್ಯವನ್ನು ಇತ್ತು ಹರಸಲಿ ಎಂದು ಪ್ರಾರ್ಥಿಸುತ್ತೇನೆ. ಮತ್ತು ಕೊನೆಯದಾಗಿ ನನ್ನ ವೃತ್ತಿ ಸಂದರ್ಭದಲ್ಲಿ ಗೊತ್ತಿದ್ದೋ ತಿಳಿದೋ ತಿಳಿಯದೆಯೋ ಲೋಪದೋಷಗಳ ಬಂದಿರಬಹುದು. ನನ್ನಿಂದಾಗಿ ತಪ್ಪುಗಳನ್ನಾಗಿದ್ದರೆ ಅಥವಾ ಬೇಸರವಾಗಿದ್ದರೆ ಸಿಬ್ಬಂದಿಯವರು, ಆಡಳಿತ ಮಂಡಳಿಯವರು ಕ್ಷಮೆ ಸೂಚಿಸಬೇಕು.
ಒಂದು ದೇವಸ್ಥಾನ ಬೋರ್ಡ್ ಅಂತ ಕೂಡಲೇ ಹೇಳ್ತಾರೆ. ದೇವಸ್ಥಾನ ಬೋರ್ಡ್ ಅಂದರೆ ನಮ್ಮ ದೇವಸ್ಥಾನದ ಬರುವಂತಹ ಕಾಣಿಕೆಗಳಾಗಿರ್ಬೋದು, ಸೇವೆಯಲ್ಲಿ ಬರುವಂಥ, ಅದೇ ರೀತಿ ಇನ್ನಿತರ ಕಾಣಿಕೆಗಳನ್ನು ದೇವಸ್ಥಾನ ಬೋರ್ಡ್ ಕೊಂಡೋಗ್ತದೆ ಅಂತೇಳಿ. ಅದು ಆ ರೀತಿ ತಿಳಿದಿದ್ದರೆ ಅದು ಖಂಡಿತ ತಪ್ಪು. ದೇವಸ್ಥಾನ ಬೋರ್ಡ್ ಅಂತ ಹೇಳಿದ್ರೆ, ದೇವಸ್ಥಾನ ಬೋರ್ಡ್ನ ಕಂಟ್ರೋಲಲ್ಲಿ ಬರುವುದು ಅಂತ ಹೇಳಿದ್ರೆ, ಇದರ ಅಡ್ಮಿನಿಸ್ಟ್ರೇಷನ್, ಇದರ ಕಂಪ್ಲೀಟ್ ನಿರ್ವಹಿಸಲಿಕ್ಕೆ ಬೇಕಾಗಿ, ಅದು ಒಳ್ಳೆಯ ರೀತಿಯಲ್ಲಿ ಕೊಂಡೋಗ್ಲಿಕ್ಕೆ ಬೇಕಾಗಿ ಮಾತ್ರ ಈ ದೇವಸ್ಥಾನ ಬೋರ್ಡ್ ಇದೆ. ಇಲ್ಲಿ ಬರುವಂತಹ ಕಾಣಿಕೆಗಳು, ಅದು ಹುಂಡಿಯಲ್ಲಿ ಬರುವುದಾಗಲಿ, ಸೇವೆಯಲ್ಲಿ ಬರುವುದಾಗಲಿ, ಇನ್ನಿತರ ಯಾವುದೇ ರೀತಿಯಲ್ಲಿ ಬರುವಂತಹ ಕಾಣಿಕೆಗಳು ಅದು ಎಲ್ಲಿ ಅಕೌಂಟೇಬಲ್ ಆಗಿ ಉಂಟು, ಈ ದೇವಸ್ಥಾನದ ಅಕೌಂಟೇಬಲ್ ಆಗಿ ಉಂಟು. ಆದರೆ ದೇವಸ್ಥಾನ ಬೋರ್ಡಿಗೆ ಕಟ್ಟಬೇಕಾಗಿಲ್ಲ, ಕಟ್ಟಬೇಕಾಗ್ತದೆ 10% ಒಂದು ವರ್ಷದ ಅದರ ಲೆಕ್ಕಪತ್ರಗಳನ್ನು ನೋಡಿ 10 ಶತಮಾನಗಳನ್ನು ಮಾತ್ರ ನಮ್ಮ ದೇವಸ್ಥಾನ ಬೋರ್ಡಿಗೆ, ದೇವಸ್ಥಾನ ಬೋರ್ಡಿಗೆ ಅಂದರೆ ಅದು ಉಳಿದ ರೀತಿಯಲ್ಲಿ ಬರ್ತದೆ. ಅದು ದೇವಸ್ಥಾನ ಬೋರ್ಡ್ ಡ್ಯೂಸ್ ಆಗಿ ಕಟ್ಟಿಕೊಂಡು ಒಂದು 5% ಕ್ಷೇಮನಿಧಿ ವಿಹಿತ ಅಂತೇಳಿ ಅದೇ ಆ ರೀತಿ ಕಟ್ಟಿಕೊಂಡು ಮತ್ತು ಆಡಿಟ್ ಫೀಸ್ ಇದೆಲ್ಲ ಸೇರಿ 100 ರೂಪಾಯಿಗೆ 10 ರೂಪಾಯಿ ಮಾತ್ರ ಹೋಗುದು, ಬಾಕಿದ ಉಳಿದ ಹಣ ದೇವಸ್ಥಾನದಲ್ಲಿ ಇರ್ತದೆ. ಅದೇ ರೀತಿ 25 ಲಕ್ಷಕ್ಕಿಂತ ಕಡಿಮೆ ವರಮಾನವಲ್ಲ, ಒಂದು ವರ್ಷಕ್ಕೆ 25 ವರ್ಷಕ್ಕಿಂತ ಕಡಿಮೆ ವರಮಾನವಲ್ಲ ದೇವಸ್ಥಾನಕ್ಕೆ. ನಮ್ಮ ದೇವಸ್ಥಾನ ಬೋರ್ಡಿಂದ ಅದಕ್ಕೆ ಬೇಕಿರುವಂತಹ ಇಲ್ಲಿಯ ನೌಕರರಿಗೆ ಅವರಿಗೆ ಸಂಬಳ ವಿತರಣೆ ಬೇಕಾದರೆ ಒಂದು 70% ಆಗಿ ಅಷ್ಟು ಕೊಡ್ತಾರೆ. ಈಗಂತೂ 50% ಆಗಿ ಕೊಡ್ತಾ ಇದ್ದಾರೆ. ಅದು 25 ಲಕ್ಷ ವರಮಾನಕ್ಕಿಂತ ಕಡಿಮೆ ಇರುವ ದೇವಸ್ಥಾನಕ್ಕೆ ಮಾತ್ರ. ಅದು ಎಲ್ಲಿಯೂ 4-5 ವರ್ಷಕ್ಕಿಂತ ಮುಂಚೆ ಇಲ್ಲಿ ಸಿಗ್ತಾ ಇತ್ತು. ಆದರೆ ಈಗ ಸದ್ಯಕ್ಕೆ 25ರ ಗಡಿ ದಾಟಿದ ಕಾರಣ ಇಲ್ಲಿಗೆ ನಮ್ಮ ದೇವಸ್ಥಾನ ಬೋರ್ಡಿಂದ ಬೆನಿಫಿಟ್ ಸಿಗುವುದಿಲ್ಲ ಅಂತ ಕಾಣ್ತದೆ. ಆದರೆ ಉಳಿದ ರೀತಿಯ ಜೀರ್ಣೋದ್ಧಾರಕ್ಕೆ ಅಂತ ಹೇಳಿದರೆ ಸಣ್ಣ ಸಣ್ಣ ಅಮೌಂಟ್ಗಳನ್ನು ಮಾತ್ರ ಒಂದು ವರ್ಷಕ್ಕೆ 1 ಲಕ್ಷ, 2 ಲಕ್ಷ ಹೀಗೆ ಅಡ್ಡೆ ಕೊಟ್ಟ ಪಡಿಗಳು ಅಂದರೆ ಸಣ್ಣ ಸಣ್ಣ ರಿಪೇರಿ ಕೆಲಸಗಳಿಗೆ ಮಾತ್ರ ನಮ್ಮ ದೇವಸ್ವಂ ಬೋರ್ಡಿಂದ ಕೊಡಲ್ಪಡುವುದು.
ಇಬ್ಬರಿಗೆ ಇಲ್ಲಿ ನಾವು ಗುರುತಿಸುವ ಒಂದು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದೇವೆ. ಆದರೆ ಇದು ಗುರುತಿಸುವುದು ಮಾತ್ರ ಅಲ್ಲ, ನನಗೆ ತೋರ್ತದೆ ಈ ಬಾಲಸುಬ್ರಹ್ಮಣ್ಯ ಭಟ್ರು ಅಂತ ಹೇಳಿದರೆ ಎಷ್ಟು ನೆಗಾಡಿ ನೆಗಾಡಿ ನೆಗಾಡಿಕೊಂಡು ಇಲ್ಲಿ ಬಂದವರಿಗೆ ಎಲ್ಲರಿಗೂ ಕೂಡ ಅವರ ಇವತ್ತಿನವರೆಗೆ ಒಬ್ಬರಲ್ಲಿ ಕೂಡ ಒಂದು ಸಿಟ್ಟಿನ ಮಾತು ಮಾತಾಡಿ ನಾನು ಕಾಣಲಿಲ್ಲ, ಕೇಳಲಿಲ್ಲ. ನೆಗಾಡಿಕೊಂಡೇ ಇರುವುದು. ಯಾವಾಗ ಬೇಕಾದ್ರೆ ಇವರು ಇನ್ನು ನಿದ್ರೆಯಲ್ಲಿ ಎಂತ ಮಾಡ್ತಾರೆ ಇವರಿಗೆ ಗೊತ್ತು. ಅಂತ ಒಂದು ಸರಳ ಸಜ್ಜನಿಕೆ ವ್ಯಕ್ತಿ. ಕೇವಲ ಇವರನ್ನು ಮಾತ್ರ ಇವತ್ತು ನೆನಪಿಸಿದ್ರೆ ಸಾಧ್ಯ ಇಲ್ಲ. ಇವರ ಅಣ್ಣ, ಇವರ ತಂದೆ ಅವರು ಕೂಡ ಇಲ್ಲಿ ಈ ಪೆರಡಾಲ ಉದನೇಶ್ವರ ದೇವರ ಸೇವೆ ಮಾಡಿದ್ದು ಈಗ ನಮಗೆ ಬಹಳ ಅದ್ಭುತ ಕಾಣ್ತದೆ. ನಾನು ಚಿಕ್ಕದಿರುವಾಗಲೇ ಈಗ ಶಾಲೆಯಲ್ಲಿ ನವಜೀವನ ಹೈಸ್ಕೂಲಿಂದ ಜಾತ್ರೆಗೆಲ್ಲ ಓಡಿ ಬರುವಾಗ ಕೂಡ ಹಾಗೆ ಇಲ್ಲಿ ಬರುವಾಗ ಅವರ ತಂದೆಯವರ ಸೇವೆ, ಇವರ ಅಣ್ಣನ ಸೇವೆ, ಇಡೀ ಇವರ ಮನೆಯವರ ಬಾಕಿದ್ದವರು ಕೂಡ ಸೇವೆ ಅಂತೇಳಿ ಪೆರಡಾಲ ದೇವಸ್ಥಾನದ ಸೇವೆ ಇದಕ್ಕೆ ಅದು ಅನನ್ಯ, ಅದಕ್ಕೆ ಮಾತಿಲ್ಲ. ಯಾಕೆಂತ ಹೇಳಿದ್ರೆ ಅದು ಕಣ್ಣಿನಲ್ಲಿ ಕಾಣುವುದನ್ನು ಯಾವತ್ತೂ ಅದನ್ನು ಏನು ಅಲ್ಲಗಳೆಯಲಿಕ್ಕೆ ಆಗುವುದಿಲ್ಲ. 60, 50, 60 ವರ್ಷದವರಿಗೆ ಎಲ್ಲರಿಗೂ ಗೊತ್ತುಂಟು ಇವರ ಕುಟುಂಬದವರ, ಇವರ ಮನೆಯವರ ಸೇವೆ ಇಲ್ಲಿ ಯಾವ ರೀತಿಯಲ್ಲಿ ನಡೆದಿದೆ ಅಂತೇಳಿ ಹೇಳಲಿಕ್ಕೆ ಚಿಕ್ಕವರಿಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದು 50, 60 ದಾಟಿದವರಿಗೆ ಎಲ್ಲರಿಗೂ ಗೊತ್ತಾಗುವುದು.